ನಿಮಗೆ?
ಏನ್ ಮಾತಾಡ್ತಾ ಇದ್ದೀನಿ ನೀನು? ಅಲ್ಲ, ನನ್ನ ದೃಷ್ಟಿಯಲ್ಲಿ ಸಸ್ಯ ಜೀವಿಗಳಾದ ನನ್ನ ತಂದೆ ತಾಯಿ ತಂಗಿ ತಮ್ಮ ನಿನ್ನ ದೃಷ್ಟಿಯಲ್ಲಿ ಅದು ಹೇಗೆ ಕ್ರೂರಿಗಳಾಗಿ ಕಾಣ್ತಾ ಇದ್ದಾರೆ, ನಾ ಬೇರೆ ಕಾಣಿ.
ಅಂದ್ರೆ ನಿಮ್ಮ ದೃಷ್ಟಿಯಲ್ಲಿ ಅವರೆಲ್ಲ ಒಳ್ಳೆಯವರು, ನಾನೊಬ್ಬಳೇ ಕೆಟ್ಟವಳಂತಾಯ್ತಲ್ಲ. ಈಗಲಾದ್ರೂ ಏನಾಯ್ತು? ನನ್ನ ನನ್ನಂತವ್ರ ಮನೆ ಕಳ್ಸಿಕೊಟ್ಬಿಡಿ. ತಮ್ಮ ತಂಗಿ ತಂದೆ ತಾಯಿ ಜೊತೆ ನೀವೇ ಸುಖವಾಗಿರುವಿರಂತೆ.
ಆಫೀಸ್ನಲ್ಲಿ ದುಡಿದು ದಣಿದು ಬಂದು ನನಗೆ ಸುಮ್ಮನೆ ರೇಗಿಸಬೇಡ. ನೋಡು, ರಘುವೀರನ ವಿದ್ಯಾಭ್ಯಾಸ ಮುಗಿಲಿ, ಅವನು ಮದುವೆ ಆಗಲಿ, ಅವನು ಬೇರೆ ಮನೆ ಮಾಡ್ಕೊಂಡಿರ್ತಾನಲ್ಲ, ಅಲ್ಲಿವರೆಗೂ ಸ್ವಲ್ಪ ಸಮಾಧಾನ ತಾಳು.
ನೋಡಿ, ಈ ನಿಮ್ಮ ಬಣ್ಣದ ಮಾತುಗಳು ನನಗೆ ಬೇಕಾಗಿಲ್ಲ. ನೀವು ನನ್ನ ಮನಸ್ಸನ್ನು ತೃಪ್ತಿಗೊಳಿಸುವುದಾದ್ರೆ ಇವತ್ತು ಎರಡರಲ್ಲಿ ಒಂದು ತೀರ್ಮಾನ ಆಗ್ಲೇಬೇಕು. ಈ ಮನೆಯವರೆಲ್ಲ ನಾನು ಹೇಳಂತೆ ಕೇಳ್ಕೊಂಡು ಬಿದ್ದಿರ್ಬೇಕು ಒಂದು, ಇಲ್ಲ ಈ ಕ್ಷಣನೇ ಮನೆ ಬಿಟ್ಟು ಹೋಗ್ಬೇಕು ಒಂದು.
ನೋಡ್ ಛಾಯಾ, ಛಾಯಾ, ನಾನು ನಿನ್ನ ಗಂಡ, ನನ್ನ ಆಜ್ಞೆ ಪಾಲಿಸುವುದು ನಿನ್ನ ಕರ್ತವ್ಯ.
ನಿಮ್ಮ ಆಜ್ಞೆ ಪಾಲಿಸುವುದು ನನ್ನ ಕರ್ತವ್ಯ ನಿಜ ರೀ. ಆದ್ರೆ ಈ ಮನೆಯವರೆಲ್ಲ ಹೇಳ್ದಕ್ಕೆ ಕೇಳ್ಕೊಂಡು ಬಿದ್ದಿರೋದಕ್ಕೆ ನಾನೇ ಈ ಮನೆಗೆ ದಾಸಿಯಾಗಿ ಬಂದಿಲ್ಲ. ನಮ್ಮ ತಂದೆ ಆ ಗರ್ಭ ಶ್ರೀಮಂತರು, ಬೇಕಾದಷ್ಟು ವರದಕ್ಷಿಣೆ ಬಿಸಾಕಿದ್ರೆ ನನ್ನನ್ನು ರಾಣಿ ಮಹಾರಾಣಿಗೆ ನೋಡಿಕೊಳ್ಳೋ ಸಾಕಷ್ಟು ಮಂದನಗಳು ನನಗೂ ಸಿಗ್ತಾ ಇತ್ತು. ಆಹಾ, ತಾವು ಗುಣವಂತರು ಅಂತ ತಿಳಿದು ನಿಮ್ಮಂತ ಭಿಕಾರಿಗಳ ಮನೆ ಕೊಟ್ಟು ನಮ್ಮ ತಂದೆ ನನ್ನ ಜೀವನವನ್ನೇ ಹಾಳು ಮಾಡಿಬಿಟ್ರು.
ಸಾಕು ಬಾಯಿ ಮುಚ್ಚೆ. ಎಷ್ಟೊಂದು ಸತ್ಯ ನಿನಗೆ! ಶ್ರೀಮಂತರ ಮನೆಯಿಂದ ಬಂದ ನಿನಗೆ ನಮ್ಮ ಮನೆಯವರೆಲ್ಲ ಭಿಕಾರಿಗಳಾಗಿ ಕಾಣ್ತಾ ಇದ್ದಾರ. ಹೊರಟೋಗು ನನ್ನ ಮನೆಯಿಂದ, ನನ್ನ ಕಣ್ಮುಂದೆ ನಿಲ್ಬೇಡ, ಹೊರ್ಟು.
ಏನಾಗಿದೆ ನಿನಗೆ? ಹೀಗೇಕೆ ಭೂತ ಬಡಿದವರ ಹಾಗೆ ಆಡ್ತಾ ಇದೆಯೋ?
ಹೌದಮ್ಮ, ಭೂತ ಬಡಿದಿದೆ ನನಗೆ. ತಂದೆ ತಾಯಿ ಎನಿಸ್ಕೊಂಡ್ರೆ ನೀವು ನನ್ನ ಬಾಕಿ ರಾಕ್ಷಸರಾಗಿದ್ದೀರಾ.
ದಿಲೀಪ, ಯಾರಿಗೆ ಏನು ಮಾತನಾಡ್ತಿದ್ದ ಕಲ್ಪನೆ ಇದೆ ನಿನಗೆ? ಅವಿವೇಕಿ, ಕುಡಿದು ಬಂದಿದ್ದೇನೋ ಕತ್ತೆ.
ಹೌದಪ್ಪ ಹೌದು, ಕತ್ತಿಯಾಗಿ ದುಡಿದು ತಂದು ನಿಮಗೆ ಹಾಕ್ತಾ ಇದ್ದೀನಲ್ಲ, ಅದಕ್ಕೆ ಕತ್ತಿಯಾಗಿ ನಿಮಗೆ ಹಿತ ತೋರ್ತಾ ಇದೆ. ಶ್ರೀಮಂತರ ಮನೆಯಿಂದ ಬಂದ ಛಾಯ ಈ ಮನೆಯಲ್ಲಿ ಕೂಲಿ ಆಗಿರಂತೆ ಮಾಡಬೇಕಾಗಿದೆ. ನಿಮ್ಮ ಚಿಕ್ಕ ಮಗ ರಘುವೀರ ಅವನ ತಾಯಿಗೆ ಬಂದ ಹಾಗೆ ಮಾತಾಡಿದ್ರೆ ನಿಮಗೆಲ್ಲ ಹಿತ ತೋರ್ತಾ ಇದೆಯಲ್ಲ. ಅವನ ಮನೆಗೆ ಬಂದರೆ ಬರಲಿ, ಅವನಿಗಿದೆ ನನಗಿದೆ.
ಪ್ರಶಾಂತತೆ ಕ್ಷೀರ ಸಾಗರದಲ್ಲಿ ಪ್ರಕ್ಷುಬ್ಧತೆ ತೆರೆಗೆ ಬಿಸಿಲು ಹೊರಟಳೆ ಆದಿ ಬಾಯಿ.
ಸಾಲ ಸಾರ ವಿಚಾರ ಮಾಡದೆ ಹೀಗೆಲ್ಲ ಮಾತನಾಡಿ ನಿನ್ನ ಹೆತ್ತವರ ಮನ ನೋಯಿಸಬೇಡಪ್ಪ. ಈ ಮನೆಯಲ್ಲಿ ಒಂದು ನರಪಿಳಿ ಸಹಿತ ನಿನ್ನ ಹೆಂಡತಿಗೆ ಎದುರಾಡೋದಿಲ್ಲ. ಬೇಕಾದ್ರೆ ಛಾಯನ್ನೇ ಕೇಳಪ್ಪ.
ನನ್ನನ್ ಯಾಕೆ ಕೇಳ್ತಾರಮ್ಮ, ನನ್ನನ್ ಯಾಕೆ ಕೇಳ್ತಾರೆ? ನನ್ನನ್ನು ಕೇಳಿ ತಿಳ್ಕೊಳ್ಳೋಕೆ ನಾನೇನ್ರಿ ಸಂಬಂಧ? ಇದ್ದಿರಲ್ಲ ನೀವಿಬ್ರು, ನಿಮ್ಮನ್ನ ಕೇಳಿ ತಿಳ್ಕೊಳ್ಳಿ.
ತಾಯ ತಾಯಿ, ವಯಸ್ಸಿನಲ್ಲಿ ಚಿಕ್ಕವಳಾದರೂ ಕೂಡ ನಿನಗೆ ಕೈ ಮುಗಿದು ಕೇಳ್ತಾ ಇದ್ದೇನಮ್ಮ. ಹಾಲು ತುಂಬಿದ ಕೊಡದಂತಿರುವ ಈ ಮನೆ ಉಪ್ಪು ಮಾತ್ರ ಬೆರೆಸಬೇಡಮ್ಮ. ಒಂದು ವೇಳೆ ಕ್ಷೀರ ಸಾಗರದಲ್ಲಿ ಉಪ್ಪು ಬೆರೆಸಿಬಿಟ್ರೆ ಕೆಟ್ಟು ಹಾಳಾಗಿ ಹೋಗೋದು ಕ್ಷೀರ ಸಂಗ್ರಹ. ಅದರಂತೆ ಒಮ್ಮತವಿದ್ದ ಮನೆಯಲ್ಲಿ ನೀನು ಉಪ್ಪು ಬೆರೆಸುವ ಮೊದಲು ನಿನ್ನ ಆತ್ಮವನ್ನೇ ಕೇಳಿಕೋ, ನಾನು ಏನು ಮಾಡ್ತಾ ಇದ್ದೇನಂತ. ಯಾರಿಗೇನೇ ಮಾತನಾಡಿದ್ರು ಸಾರ ಸಾರ ವಿಚಾರ ಮಾಡಿ ಮಾತಾಡ್ಬೇಕಮ್ಮ.
ಸಾರ ಸಾರ ವಿಚಾರ ಮಾಡುವ ಕಾಲ ಯಾವತ್ತೂ ಮುಗಿದು ಹೋಗಿದೆ. ಇನ್ಮೇಲೆ ಆ ರವಿಯುಂಟು, ನನಗುಂಟು. ನನ್ನಿಂದ ಅವನಿಗೆ ಒಂದು ನಯ ಪ್ರಶ್ನೆ ಕೊಡಕ್ಕಾಗೋದಿಲ್ಲ.
ಏನ್ ಮಾತಾಡ್ತಾ ಇದೀಯೋ? ದಯವಿಟ್ಟು ನನ್ನ ತಮ್ಮನ ಬಗ್ಗೆ ದಯವಿಟ್ಟು
ರೇಣುಕ, ಇನ್ನು ಹೆಚ್ಚಿಗೆ ಮಾತನಾಡಲಿಕ್ಕೆ ನಾನು ನಿನಗೆ ಅವಕಾಶ ಕೊಡುವುದಿಲ್ಲ. ನಡೆ ಒಳಗೆ, ನಡೆ ಒಳಗೆ. ಮೊದಲೇ ಕೆಸರು ರಾಡಿ.
ಅಲ್ರಿ, ನಿಮ್ ಮಕ್ಕಳು ಏನಿದು ಕೆಸರು ರಾಡಿ ಎರಡೆರಡು ಸಲ ಅಂತ ಹೋದ್ರಲ್ಲ, ಯಾರಿಗೆ ಅನ್ಬೇಕು?
ಅಲ್ಲ, ನನಗೆಂದರೆ ಅಂತಾರೆ ನಾನು ಎಷ್ಟೇ ಅವ್ರು ಅವನಿಗೆ ಪ್ರೀತಿ ಮಗ.
ಹಾ. ಮತ್ತೆ ಯಾರಿಗಂದ್ರು?
ಬಹಳ ಮಾಡಿ ನಿನಗೆ ಅಂದಿರ್ಬೇಕು.
ನನಗಂದ್ರೆ ಬಿಟ್ಟಿ ನನ್ನನು ವಿಷ ಹಾಕಿ ಕೊಂದು ಬಿಡ್ತೇನೆ ಅವ್ರಿಬ್ರು.
ಏನ್ ಮಾಡಕ್ಕಾಗತ್ತೆ? ಏ
ನಿಮಗಿದ್ದಾರ ತಂದೆ ತಾಯಿ, ನನಗಲ್ಲ. ಈಗಲಾದ್ರೂ ಗೊತ್ತಾಯ್ತಾ ಅವ್ರಿಬ್ರು ಸ್ವಭಾವ ಎಂತದ್ದು ಅಂತ? ಆದಷ್ಟು ಬೇಗ ನಿಮ್ಮ ತಂಗಿಗೊಂದು ವರ ಹುಡುಕಿ ಈ ಮನೆಯಿಂದ ಹೊರ ನುಗ್ಗೋ ಪ್ರಯತ್ನ ಮಾಡಿ.
ಅಷ್ಟ್ ಬೇಗ ವರ ಹುಡುಕಿ ಮದುವೆ ಮಾಡಕ್ಕೆ ವರ ಬೇಕಲ್ಲ.
ಅಲ್ಲಿ ಇಲ್ಲಿ ಯಾಕೆ ಹುಡುಕ್ತೀರಾ? ನಿಮ್ಮ ಸ್ನೇಹಿತ ರಂಜನ್ ಇದಾನಲ್ಲ, ಅವನಿಗೆ ಕೊಟ್ಟು ಮದುವೆ ಮಾಡ್ಬಿಡಿ.
ಆ ಕುಡುಕ ರಂಜನ ಅಲ್ಲಿ ಅವನು ಸುತ್ತ ಕುಡುಕ ಕಣೆ. ಅಲ್ಲ, ಇತ್ತಿತ್ತಲಾಗೆ ಇಸ್ಪೀಟ್ ಬೇರೆ ಆಡ್ತಾ ಇದ್ದಾನೆ, ಜ್ಯೂಸ್ನು ಆಡ್ತಾನೆ.
ಅಯ್ಯಯ್ಯೋ,
ಅಲ್ಲ, ಅಂತವ್ರಿಗೆ ಕೊಟ್ರೆ ನನ್ನ ತಂಗಿ ಚೆನ್ನಾಗಿರ್ತಾಳ?
ಯಾರಿಗೆ ಕುಡಿಯೋದಿಲ್ಲ? ಎಲ್ರು ಕುಡಿತಾರೆ. ನೀವು ಕುಡಿತೀರಿಲ್ಲ ಈಗ?
ನಾನೇನು ಎಲ್ಲೋ ಫ್ರೆಂಡ್ಸ್ ಜೊತೆ ಪಾರ್ಟಿ ಅಂತ ಹೋದಾಗ ಒಂದ್ ನೈಟಿ ಕುಡಿತೀನಪ್ಪ ಅಷ್ಟೇ.
ಈಗ ನಾ ಬ್ಯಾಡ ಅಂದ್ರೆ ಬಿಡ್ತೀರಿಲ್ಲ? ನಾ ಹೆಂಡ್ರ ಕೈ ಸಿಕ್ಕ ಮ್ಯಾಗ ಅವರು ಬಿಡ್ತಾರೆ ತಗೋರಿ. ಏನ್ರಿ ನೀವು ಇದೇ ರೀತಿ ತಂದಿ ತಾಯಿ ತಮ್ಮ ತಂಗಿ ಅನ್ಕೊಂತ ಹೋಗ್ಬಿಟ್ರೆ ನಾಳೆ ನಮ್ಮ ಹೊಟ್ಟೆಲಿ ಹುಟ್ಟೋ ಮಕ್ಕಳ ಕೈಯಲ್ಲಿ ಚಿಪ್ಪು ಕೊಡ್ಬೇಕಾಗಿತ್ತು. ಸ್ವಲ್ಪ ತಲೆಯಲ್ಲಿ ತುಂಬಿಕೊಳ್ಳಿ.
ನನ್ನ ಮಾತು ಕೇಳ.
ನಾ ಹೇಳಿದ್ರೆ ಫಸ್ಟ್ ಮಾಡ್ಬೇಕು.
ಆಯ್ತು ಆಯ್ತು ಮಾರಾಳೆ, ನೀನ್ ಹೇಳಿದ ಮೇಲೆ ಇಲ್ಲ ಅನ್ನಕ್ಕಾಗತ್ತಾ? ಛೇ, ಇದೆಲ್ಲ ಕೇಳಿ ನನ್ನ ತಲೆ ಚಿಟ್ಟು ಹಿಡಿದು ಹೋಗ್ ಒಂದ್ ಕಪ್ ಕಾಫಿ ಮಾಡ್ಕೊಂಡು.
ಆಯ್ತು, ಮಾಡ್ಕೊಂಡ್ ಬರ್ತೀನಿ. ಹಿಕ್ಕೂರಂತೆ ಕಾಫಿ ಕಾಫಿ ಕಾಫಿ.
ಅಣ್ಣ, ಪರೀಕ್ಷೆ ಫಾರಂ ತುಂಬೋದಕ್ಕೆ ಇಂದೇ ಕೊನೆ ದಿನ ಅಂತ ನಮ್ಮ ಪ್ರಿನ್ಸಿಪಾಲ್ ಹೇಳಿದ್ದಾರೆ. ಅದಕ್ಕಾಗಿ 5,000 ರೂಪಾಯಿ ಕೊಡೋಣ ಫಾರಂ ತುಂಬ.
ರಘು, ನನ್ನಿಂದ ನಿನಗೆ ಇನ್ಮೇಲೆ ಒಂದು ನಯ ಪೈಸೆನೂ ಸಿಗೋದಿಲ್ಲ. ಹಲೋ, ನಿನ್ನ ಅತ್ತಿಗೆಗೆ ಬಾಯಿಗೆ ಬಂದಾಗೆ ಮಾತಾಡ್ತೇನೆ. ಯಾಕೆ ಅವಳು ನಿನ್ನ ಈ ಮನೆ ದಾಸಿ ಅಂತ ತಿಳ್ಕೊಂಡೆ ಹೇಗೆ?
ಅಣ್ಣ, ಪ್ರತಿ ತಿಂಗಳ ಸಿಗರೇಟ್ ಸೇದೋದಕ್ಕೆ, ಪಾರ್ಟಿ ಮಾಡೋದಕ್ಕೆ ಅಂತ ಸ್ನೇಹಿತರೊಂದಿಗೆ ಹತ್ತಾರು ಸಾವಿರ ರೂಪಾಯಿ ವ್ಯರ್ಥ ಹಾಳು ಮಾಡ್ತಾ ಇರ್ತೀಯ. ಈ ನಿನ್ನ ತಮ್ಮನ ಶಿಕ್ಷಣಕ್ಕಾಗಿ ಕೇವಲ 5,000 ರೂಪಾಯಿ ಸಹಾಯ ಮಾಡೋಣ.
ಓ, ಸಿಗರೇಟ್ ಸೇರ್ತೀಯ, ಪಾರ್ಟಿ ಮಾಡ್ತಾ ಇದೆಯಲ್ಲ, ನಮ್ಮ ಸ್ವಂತ ವಿಷಯ. ಅದನ್ನೆಲ್ಲ ಏನು ಕೇಳ್ತೀನಿ ನೀನು?
I am sorry ಅಣ್ಣ, ನಿಮಗೂ ಅತ್ತಿಗೆ ಮಾತಾಡಿದ್ದು ನನ್ನ ತಪ್ಪೇ. ದಯವಿಟ್ಟು ಈ ಸಮಯದಲ್ಲಿ ನನಗೆ ಹಣ ಇಲ್ಲ ಅಂತ ಮಾತ್ರ ಹೇಳ್ಬೇಡ. ಈಗ ನೀ ನನಗೆ ಹಣದ ಸಹಾಯ ಮಾಡದೆ ಹೋದ್ರೆ ಇದುವರೆಗೆ ಕಲಿತ ನನ್ನ ಶ್ರಮವೆಲ್ಲ ಹೊಳೆಯಲ್ಲಿ ಹೋಮ ಮಾಡಿದಂತಾಗುತ್ತೆ ಅಣ್ಣ. ಬೇಕಿದ್ರೆ ನನ್ನ ಪರೀಕ್ಷೆ ಮುಗಿದ ಮೇಲೆ ಮತ್ತೆ ವರ್ಕ್ಶಾಪಿನ ಕೆಲಸಕ್ಕೆ ಹೋಗಿ ಆದ್ರೂ ನೀನು ಹಣ ಮುಟ್ಟಿಸ್ತೀನಿ. ದಯವಿಟ್ಟಿಲ್ಲ ಅಂತ ಹೇಳ್ಬೇಡ.
ಎಷ್ಟು ಬೇಕಾಗಿತ್ತು?
ಬೇಕಾದ್ರೆ
ಏ, ನನ್ನ ಹತ್ರ ಹಣ ಇಲ್ಲ.
ನಿಮ್ಮ ತಮ್ಮನಿಗೆ ಧನ ಸಹಾಯ ಮಾಡೋದಾದ್ರೆ ನನ್ನ ನಾನಂತ ಅವ್ರ ಮನೆ ಕಳ್ಸ್ಕೊಟ್ಬಿಡಿ. ನನ್ನ ಕಡು ವೈರಿಗೆ ಧನ ಸಹಾಯ ಮಾಡೋದನ್ನ ನಾನು ಯಾವ ಕಾಲಕ್ಕೂ ಸಹಿಸೋದಿಲ್ಲ.
ಅತ್ತಿಗೆ, ನಮ್ಮ ಅಣ್ಣನ ಮನಸ್ಸು ಕೆಟ್ಟ ಹಾಳಾಗೋದಕ್ಕೆ ಈ ನಿಮ್ಮ ದುರುಪದೇಶನೇ ಕಾರಣ ಅಂತ ನನಗೆ ಚೆನ್ನಾಗಿ ಗೊತ್ತು. ನೀವು ಬರೋದಕ್ಕಿಂತ ಮುಂಚಿತವಾಗಿ ಆದರ್ಶ ಬಂಧುಗಳಾಗಿದ್ದ ನಾವು, ನೀವು ಬಂದ ಮೇಲೆ ನಮ್ಮ ಅಣ್ಣ ಹೀಗಾಗಬೇಕಾದ್ರೆ ನಿಮ್ಮ ಕುಟಿಲಕಾರ ಸ್ಥಾನ ಅದೆಷ್ಟಿರಬೇಕು. ಕುಲಾಂಗಿನಿಯಾಗಿ ಕುಲೋದ್ಧಾರ ಮಾಡುವುದನ್ನು ಬಿಟ್ಟು ಈ ರೀತಿ ಕಲಾ ಹುಟ್ಟಿಸೋದನ್ನು ಕಂಡ್ರೆ ಬೇಸರವಾಗ್ತಾ ಇದೆ.
ಸಾಕು, ಬಾಯಿ ಮುಚ್ಚು. ನನ್ನ ಕಣ್ಣು ಮುಂದೆ ಇಷ್ಟೊಂದು ಮಾತಾಡುವ ನೀನು, ನಾನು ಮನೆಯಲ್ಲಿ ಇಲ್ದಿರುವಾಗ ಇನ್ನೊಂದಷ್ಟು ಮಾತಾಡಬೇಕು. ಹೋಗು.
ಅಣ್ಣ,
ನಿನ್ನ ತಮ್ಮನ ಶಿಕ್ಷಣ ಪೂರ್ತಿ ಆಗುವವರೆಗೂ ಅವನಿಗೆ ಹಣದ ಸಹಾಯ ಮಾಡ್ತೀನಿ ಅಂತ ಹಿಂದೊಮ್ಮೆ ನೀ ನನಗೆ ಮಾತು ಕೊಟ್ಟೆ. ಇದು ಅಲ್ಲದೆ ಅವನೀಗ ನಿನ್ನಲ್ಲಿ ಸಾಲವಾಗಿ ಬೇಡ್ತಾ ಇದ್ದಾನಪ್ಪ.
ನೋಡಮ್ಮ,
ಆಪತ್ಕಾಲದಲ್ಲಿ ಆಪ್ತ ಬಂಧುವಾದ ನೀನೇ ಕೊಡದಿದ್ರೆ ಇನ್ನಾರು ಕೊಡ್ಬೇಕು?
ಅಮ್ಮ, ಇನ್ಮೇಲೆ ಇವನು ನನ್ನ ಬಂಧು ಅಲ್ಲ, ಕಡು ವೈರಿ. ನಿಮ್ಮ ಚಿಕ್ಕ ಮಗನ ಮೇಲೆ ಅಷ್ಟೊಂದು ಪ್ರೀತಿ ಮಮಕಾರ ಇದ್ರೆ ನೀವೇ ಎಲ್ಲಿಯಾದ್ರೂ ಭಿಕ್ಷೆ ಬೇಡ ತಂದ್ಕೊಡಿ ಹಣನ. ನನ್ನ ದುಡಿಮೆ ಕೂಳುತ್ತಿದ್ದು ಸೊಕ್ಕು ಬಂದಿದೆ ಇವನಿಗೆ, ಸೊಕ್ಕು.
ನಿಜ ದಿಲೀಪ, ನಿನ್ನ ದುಡಿಮೆಯ ಕೂಳನುಂಡು ಇವನಿಗೆ ಸೊಕ್ಕು ಬಂದಿದೆಯಪ್ಪ.
ದಿಲೀಪ,
ನನ್ನದು ಎಂದು ಎದೆ ಉಬ್ಬಿಸಿ ಹೇಳುವ ನಿನ್ನ ದುಡಿಮೆಯ ಪರಿಮಿಣಿಯ ಪುಟಗಳನ್ನು ತಿರುವಿ ನೋಡು, ಅದರ ಹಿನ್ನೆಲೆ ಶ್ರಮ ಯಾರ್ದು ಅಂತ.
ನೀನು ನೌಕರಿಗೆ ನಿಂತು ಕೇವಲ 6 ತಿಂಗಳು, ನಿನ್ನ ತಮ್ಮನಿಗೆ ಧನ ಸಹಾಯ ಮಾಡ್ತಾ ಇರೋದು 3 ತಿಂಗಳು. 3 ತಿಂಗಳಲ್ಲಿ ಮಾಡಿದ ಸಹಾಯವನ್ನು ಹಂಗಿಸುತ್ತಾ ಇರುವ ನೀನು ಅಖಂಡ 6 ವರ್ಷಗಳ ಪರ್ಯಂತ ನಿನಗಾಗಿ ಶ್ರಮ ವಹಿಸಿದ ಇವನಿಗೆ ಬೆಲೆ ಕೊಡದು ಇಷ್ಟೇನಾ? ಛೆ! ನಿನ್ನಂಥನಿಗೆ ಮಗ ಅಂತ ಹೇಳೋಕು ನಾಚಿಕೆ ಆಗ್ಬಿಡುತ್ತೆ. ನಿಮ್ಮಂಥವ್ರು ಇದ್ರೇನು, ಸತ್ರೇನು?
ಸಾಕು ಸುಮ್ಮನಿರಪ್ಪ. ಬರೀ ಯಾವತ್ತು ಅವನನ್ನು ಹೊಗಳೋದು, ನನ್ನನ್ನು ತೆಗಳೋದು, ಇದೇ ಆಗಿರ್ತಲ್ಲ ನಿಮ್ಗೆ. ಛಯ, ನನಗೆ ಇದನ್ನೆಲ್ಲ ಕೇಳಿ ಕೇಳಿ ತಲೆ ಚಿಟ್ಟು ಹಿಡಿದು ಹೋಗ್ಬಿಟ್ಟಿದೆ.
ನನಗೂ ಹಾಗೆ ಆಗ್ತಾ ಇದೆ.
ನಾನು ರಂಜನ್ ಕಡೆ ಹೋಗಿ ಬರ್ತೀನಿ. ಅಲ್ಲಿ ಹೋದ್ರೆ ನಾನು ಸ್ವಲ್ಪ ಸಮಾಧಾನ ಆಗುತ್ತೆ.
ರೀ, ನಿಂತ್ಕೊಳ್ಳ್ರಿ. ಅಲ್ಲ, ಚಿಕ್ಕ ಮಗನ ಮೇಲಿನ ಪ್ರೀತಿಯಿಂದ ಮನೆಯಲ್ಲಿ ಯಾವುದಾದ್ರೂ ವಸ್ತು ಮಾರಿ ಅವನಿಗೆ ಹಣ ಗಿಣ ಕೊಟ್ಟಿಗಿಟ್ಟಾರು. ಸ್ವಲ್ಪ ಎಲ್ರಿಗೂ ತಿಳಿಸಿ ಹೇಳಿ ಹೋಗಿ.
ವಾಹ್, ಜಾಣ ಹೆಂಡತಿ ಅನ್ಬೇಕು ನಿನಗೆ.
ಎಲ್ಲ ಸಿಕ್ಕಿದೆ ನನಗೆ.
ಎಷ್ಟೊಂದು ಒಳ್ಳೆ ಒಳ್ಳೆ ವಿಚಾರಗಳು ಒಳ್ಳೆ ನಿಂತಿಲ್ಲ.
ಇನ್ನೂ ಬಹಳ ಹೇಳ್ಕೊಡ್ತೀನಿ ಮಾಡ್ರಿ.
ಈ ವಿಚಾರ ನನಗೆ ಹೊಳಿಲೇ ಇಲ್ಲ ನೋಡು. ಆ? ಅಪ್ಪ, ನಾನಿದ್ದೇ ಇರೋ ಸಮಯದಲ್ಲಿ ನಿಮ್ಮ ಮಗನ ಮೇಲಿನ ಪ್ರೀತಿಯಿಂದ ಈ ಮನೆಯಲ್ಲಿ ಯಾವುದಾದ್ರೂ ಒಂದು ವಸ್ತು ಮಾರಿ ಅವನಿಗೆ ಹಣ ಕೊಟ್ಟಿದ್ದಾದ್ರೆ
ಕೊಟ್ಟಿದ್ದಾದರೆ.